ವಿಶ್ವೇಶ್ವಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದ್ಯಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ವೀರಭದ್ರನ ಪವಿತ್ರ ಕ್ಷೇತ್ರವಾದ ಹಾಗೂ ಕಾಡಸಿದ್ದೇಶ್ವರನ ತಪೋಭೂಮಿಯಾದ ಯಡೂರು ಸುಕ್ಷೇತ್ರದಲ್ಲಿ ಷಟಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ವೇದ ಆಗಮ ಸಂಸ್ಕೃತ ಪಾಠಶಾಲೆಯ ಈ ಪವಿತ್ರವಾದ ಪರಿಸರದಲ್ಲಿ ಸಂಸ್ಕೃತ ಸಂಭಾಷಣಾ ಶಿಬಿರದ ಉದ್ಘಾಟನಾ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಇಂದಿನ ಈ ಧರ್ಮಸಭೆಯಲ್ಲಿ ಈ ಶಿಬಿರವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಸಂಸ್ಕೃತ ಭಾಷೆಯ ಮಹತ್ವವನ್ನು ಅತ್ಯಂತ ಮನೋಜ್ಞವಾಗಿ ತಿಳಿಸಿಕೊಟ್ಟಿರುವ ಶ್ರೀಶೈಲ ಜಗದ್ಗುರುಗಳವರ ಪವಿತ್ರ ಪಾದಾರವಿಂದಗಳಲ್ಲಿ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ ನಿಮ್ಮೆಲ್ಲ ಶಿಬಿರಾರ್ಥಿಗಳಿಗೆ ಸಂಸ್ಕೃತ ಸಂಭಾಷಣೆಯನ್ನು ಕೇವಲ ಹದಿನೈದು ದಿನಗಳಲ್ಲಿ ಕಲಿಸುವಂಥ ಅತ್ಯಂತ ಶ್ರೇಷ್ಠ ಪ್ರಯತ್ನ ಮಾಡುತ್ತಿರುವ ಶ್ರೀ ರಾಮಕೃಷ್ಣಜಿ ಅವರೇ, ಶ್ರೀ ಸಿದ್ದು ಅವರೇ, ಈ ಗುರುಕುಲದ ಪ್ರಾಧ್ಯಾಪಕರಾದ ಪಂಡಿತ ಶ್ರೀಶೈಲ ಶಾಸ್ತ್ರಿಗಳವರೇ, ಎಲ್ಲ ವಿದ್ಯಾರ್ಥಿಗಳೇ, ನಮ್ಮ ಬಿಸನಹಳ್ಳಿ ಗುರುಕುಲದ ವ್ಯವಸ್ಥಾಪಕರಾದ ಸಮಸ್ತ ಸದ್ಭಕ್ತರೇ, ಎಲ್ಲರಿಗೂ ಕಾಶಿ ವಿಶ್ವನಾಥನ ಜಗದ್ಗುರು ವಿಶ್ವಾರಾಧ್ಯರ ಅನಂತ ಮಂಗಲಾಶೀರ್ವಾದಗಳು.
ನಮ್ಮ ಆರಾಧ್ಯ ಸ್ವಾಮೀಜಿಯವರು ಕೂಡ ಈ ಸಭೆಯಲ್ಲಿ ಸಂಸ್ಕೃತದ ಮಹತ್ವವನ್ನು ಇಂಗ್ಲಿಷ್ ಭಾಷೆಯ ಮುಖಾಂತರ ನಿಮಗೆಲ್ಲ ತಿಳಿಸಿದ್ದಾರೆ. ಈಗಾಗಲೇ ಸನ್ನಿಧಿಯವರನ್ನೇ ಮೊದಲು ಮಾಡಿಕೊಂಡು ಇಬ್ಬರು ವಿದ್ವಾಂಸರು ಹಾಗೂ ಶ್ರೀಶೈಲ ಶಾಸ್ತ್ರಿಗಳವರು ಸಂಸ್ಕೃತ ಭಾಷೆಯ ಮಹತ್ವವನ್ನು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಭಾಷೆ ನಮ್ಮ ಭಾವನೆಗಳನ್ನು ಅಭಿವ್ಯಕ್ತಿ ಮಾಡತಕ್ಕಂಥ ಒಂದು ಸುಂದರವಾದ ಸಾಧನೆ. ನಮ್ಮ ಮನೋಗತವಾದ ವಿಚಾರವನ್ನು ನಾವು ಇನ್ನೊಬ್ಬರಿಗೆ ತಿಳಿಸಬೇಕಾದ್ರೆ ಒಂದು ಭಾಷೆಯನ್ನೆಲ್ಲ ಬಳಸಬೇಕಾಕ. ಒಂದು ಕಾಲ ಇತ್ತು, ಮಾತನಾಡಲಾರದನೆ ಗುರುವಾದವರು ಶಿಷ್ಯನಿಗೆ ವಿದ್ಯೆಯನ್ನು ಕಲಿಸುವಂಥ ಒಂದು ಕಾಲ ಇತ್ತು. ಗುರೋಸ್ತು ಮೌನ ವ್ಯಾಖ್ಯಾನಂ ಶಿಷ್ಯ ಸುಚ್ಛಿನ್ನ ಸಂಶಯ ಅನ್ನುವಂಥ ಮಾತು ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಬರ್ತದೆ. ನೈಮಿಷಾರಣ್ಯದೊಳಗೆ ಎಲ್ಲ ಋಷಿಗಳು ಕೂತ್ಕೊಂಡು ಚರ್ಚೆಯನ್ನು ಮಾಡ್ತಾ ಇದ್ರು. ಬಹುತೇಕ ಜಗತ್ತಿನ ಮೊಟ್ಟ ಮೊದಲನೇ ಪಾಠಶಾಲೆ ಸಂಸ್ಕೃತ ಪ್ರಶಿಕ್ಷಣ ಅಥವಾ ವೇದ ಪುರಾಣಗಳ ಚಿಂತನೆ ಎಲ್ಲಾದರೂ ನಡೀತಿತ್ತು, ಅದಕ್ಕೆ ನೈಮಿಷಾರಣ್ಯ ಅಂತ ಕರೀತಾರೆ. ಅಲ್ಲಿ ಎಲ್ಲ ಸೂತಕಾದಿ ಮಹರ್ಷಿಗಳು, ಶೌನಿಕಾದ ಋಷಿಗಳು ಕೂತ್ಕೊಂಡು ಚಿಂತನೆಯನ್ನು ಮಾಡೋ ಕಾಲಕ್ಕೆ ಅವರ ಮನಸ್ಸಿನಲ್ಲಿ ಒಂದು ಸಂಶಯ ಬರ್ತದೆ. ಶಿವ ಮತ್ತು ಜೀವ ಇವರಿಬ್ಬರು ಬೇರೆ ಬೇರೆನೋ ಅಥವಾ ಒಂದೇನೋ ಅನ್ನುವಂಥದ್ದು. ಹೇಳುವಂಥವ್ರ ಮನಸ್ಸಿನಲ್ಲಿ ಸಂಶಯ ಬಂದಾಗ ನಿವಾರಣೆ ಮಾಡೋರು ಯಾರು? ಅವಾಗ ಎಲ್ಲ ವಿದ್ಯೆಗಳಿಗೆ ಮೂಲ ಅಂದರೆ ಶಿವ. ಅವನಿಗೆ ನಾವು ಆದಿ ಗುರು ಅಂತ ಕರಿತೀವಿ, ಆದಿ ಯೋಗಿ ಅಂತ ಕರಿತೀವಿ. ಜಗತ್ತಿಗೆ ಉಪದೇಶ ಮಾಡುವಂಥ ಋಷಿಗಳ ಮನಸ್ಸಿನಲ್ಲಿ ಸಂಶಯ ಬಂದದ್ದನ್ನು ನಾನೇ ಹೋಗಿ ದೂರ ಮಾಡಬೇಕಂತ ತಿಳ್ಕೊಂಡು ಒಂದು ಎಂಟು ವರ್ಷದ ಒಟು ರೂಪದೊಳಗೆ ಶಿವ ಅಲ್ಲಿ ಬರ್ತಾನೆ. ಎಲ್ಲ ನೀವು ಹೆಂಗೆ ಕುಂತಲ್ಲಿ ಹಂಗೆಲ್ಲ ಋಷಿಗಳು ಕುತ್ಕೊಂಡಿರ್ತಾರೆ. ಆ ಬಾಲ ಶಿವ ಬಂದು ಕುತ್ಕೊಂಡು ಅವ್ರ ಕಡೆ ಒಂದ್ಸಲ ನೋಡಿ ಕಣ್ಣು ಮುಚ್ಚಿಕೊಂಡು ಅವರಿಗೆ ಚಿನ್ಮುದ್ರೆಯನ್ನು ತೋರಿಸ್ತಾನೆ. ಇದಕ್ಕೆ ಚಿನ್ಮುದ್ರಾ ಚಿನ್ಮುದ್ರಾ ಅಂತ ಕರಿತೀವಿ. ಈ ಅಂಗುಷ್ಟ ಅಂದರೆ ಶಿವ, ತರ್ಜನಿ ಅಂದರೆ ಜೀವ. ಇವರಿಬ್ಬರು ಬೇರೆ ಅಲ್ಲ, ಇವರಿಬ್ಬರು ಒಂದೇ ಅಂತ ಮಾತನ್ನ ಬಾಯಿಂದ ಹೇಳಂಗಿಲ್ಲ. ಗುರುಸ್ತು ಮೌನ ವ್ಯಾಖ್ಯಾನಂ ಶಿಷ್ಯ ಸುಚ್ಛಿನ್ನ ಸಂಶಯ. ಅವ್ರು ಎಷ್ಟು ಯೋಗ್ಯತೆ ಉಳ್ಳವರಿದ್ರು ಅಂದರೆ ಬಾಯಿಂದ ಹೇಳದೇ ಇದ್ರೂ ಕೂಡ ಆ ಚಿಹ್ನೆಯನ್ನು ನೋಡಿ ಎಲ್ಲ ಸಂಶಯವನ್ನು ಅವರು ಕಳ್ಕೊಂಡ್ರು ಅನ್ನುವಂಥ ಮಾತು ಬರ್ತದೆ. ಅಂದ್ರೆ ಒಂದು ಕಾಲದೊಳಗೆ ಭಾಷೆಯನ್ನು ಬಳಸಲಾರದೇನೆ ನಮ್ಮ ಭಾವನೆಯನ್ನು ನಿಮ್ಮವರೆಗೆ ಒಂದು ಕಳಿಸುವಂಥ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯನ್ನು ನಾವು ಮತ್ತೆ ವಿಕಾಸ ಮಾಡಿಕೊಳ್ಳುವಂಥ ಅವಕಾಶಗಳಿದ್ದಾವೆ. ಅದಕ್ಕೆ ಗುರು ಮತ್ತು ಶಿಷ್ಯರ ಮನಸ್ಸುಗಳು ಬಹಳ ಏಕಾಂತವಾಗಿರಬೇಕು ಅನ್ನುವಂಥ ಮಾತು ಹೇಳ್ತಾರೆ. ಆದರೆ ಕಾಲಾಂತರದಲ್ಲಿ ಭಾವನೆಗಳನ್ನು ಅಭಿವ್ಯಕ್ತ ಮಾಡಲಿಕ್ಕೆ ಅನೇಕ ಭಾಷೆಗಳು ಉತ್ಪನ್ನ ಆದವು. ಬಹುತೇಕ ಎಷ್ಟು ಸಾವಿರ ಭಾಷೆ ಅದಾವಂತ ನಾಲ್ಕಾರು ಸಾವಿರ ಇನ್ನೂ ಹೆಚ್ಚು ಭಾಷೆ ಇರುವ ಜಗತ್ತಿನಲ್ಲಿ. ಪರಂತು ಒಂದು ಭಾಷೆ ಹುಟ್ಟಬೇಕಾದ್ರೆ ಎದರಿಂದ ಅದಕ್ಕೆ ಜನಕ ಅನ್ನುವಂಥದ್ದು ಬೇಕಾಗ್ತದೆ. ಹಾಗೆ ಜಾಗತಿಕ ಎಲ್ಲ ಭಾಷೆಗಳಿಗೆ ಮೂಲ ಭಾಷೆ ಅಂದರೆ ಅದು ಸಂಸ್ಕೃತ ಭಾಷೆ ಅಂತ ಕರೆಸಿಕೊಳ್ತದೆ. ಅದಕ್ಕೆ ಎಲ್ಲ ಭಾಷೆಗಳ ತಾಯಿ ಅಂದ್ರೂ ಸಂಸ್ಕೃತ, ಎಲ್ಲ ಭಾಷೆಗಳ ತಂದೆ ಅಂದ್ರೂ ಕೂಡ ಸಂಸ್ಕೃತ, ಎಲ್ಲ ಭಾಷೆಗಳ ಬಂಧು ಅಂದ್ರೂ ಕೂಡ ಸಂಸ್ಕೃತ. ಅಂದರೆ ಸಂಸ್ಕೃತವನ್ನು ಬಳಸಲಾರದೆ, ಸಂಸ್ಕೃತ ಶಬ್ದವನ್ನು ತೆಗೆದುಕೊಳ್ಳಾರದೆ ಜಗತ್ತಿನ ಯಾವ ಭಾಷೆಯೂ ಕೂಡ ಸಮೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಸನ್ನಿಧಿಯವರು ನಮ್ಮ ಆರಾಧ್ಯರು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ನಾವು ವಾಸ ಮಾಡುವಂಥ ಪ್ರದೇಶ ಕರ್ನಾಟಕ. ಇಲ್ಲೆಲ್ಲ ನಾವು ಕನ್ನಡವನ್ನು ಬಳಸ್ತಾ ಇದ್ದೇವೆ. ಈ ನಾವು ಮಾತಾಡ್ತಕ್ಕಂಥ ಕನ್ನಡ ಭಾಷೆಯಲ್ಲೂ ಕೂಡ ಎಷ್ಟು ಸಂಸ್ಕೃತ ಅನ್ನುವಂಥದ್ದು ಓತಪ್ರೋತವಾಗಿದೆ ಅನ್ನುವಂಥದ್ದನ್ನು ಕೂಡ ನಮ್ಮ ವಿದ್ವಾಂಸರು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಒಟ್ಟಿನ ಮೇಲೆ ಎಲ್ಲ ಭಾಷೆಗಳಿಂದ ಸಂಸ್ಕೃತವನ್ನು ತೆಗೆದು ಹಾಕಿದರೆ ಆ ಭಾಷೆಯ ಸೌಷ್ಠವ, ಆ ಭಾಷೆಯ ಸೌಂದರ್ಯತೆ, ಆ ಭಾಷೆಯ ಸಮೃದ್ಧತೆ ಉಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಇವತ್ತೆಲ್ಲರೂ ಹೇಳ್ಕೊಂಡ್ಬರ್ತಾ ಇದ್ದಾರೆ. ವಿಶೇಷವಾಗಿ ವಿದೇಶಗಳಲ್ಲಿ ಸಭಾ ಸಮಾರಂಭಗಳನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲೇ ಸಂಸ್ಕೃತ ಶ್ಲೋಕಗಳನ್ನು, ವೈದಿಕ ಮಂತ್ರಗಳನ್ನು ಬಳಸಿ ಪ್ರಾರಂಭ ಮಾಡುವಂಥದ್ದು ನೀವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀರಿ. ಅನೇಕ ಜನ ವಿದೇಶಿಯರು ಕೂಡ ಸಂಸ್ಕೃತ ಭಾಷೆಗೆ ಮನಸ್ಸೋತು ಆ ಸಂಸ್ಕೃತವನ್ನು ಕಲಿತಾ ಇದ್ದಾರೆ, ಸಂಸ್ಕೃತದ ಪ್ರಚಾರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಕಾಲದೊಳಗೆ ಸನ್ನಿಧಿಯವರ ಅಪ್ಪಣೆ ಕೊಡಿಸಿದ ಹಾಗೆ ನಾವು ಹೇಗೆ ಕನ್ನಡದಲ್ಲಿ ಮಾತಾಡ್ತೇವೆ, ಮರಾಠಿಯಲ್ಲಿ ಮಾತಾಡ್ತೇವೆ, ಹಿಂದಿಯಲ್ಲಿ ಮಾತಾಡ್ತೇವೆ, ಹಾಗೆ ಸಂಸ್ಕೃತ ಭಾಷೆಯಲ್ಲೇ ಪರಸ್ಪರ ಭಾವನೆಗಳನ್ನು ವಿನಿಮಯ ಮಾಡಿಕೊಳ್ತಕ್ಕಂಥ ಒಂದು ಕಾಲ ಇತ್ತು. ಅಂತೇನೆ ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಹಿತ್ಯ ಸಂಸ್ಕೃತ ಭಾಷೆಯಲ್ಲೇ ಆಯಿತು. ಅದು ಸಾಹಿತ್ಯ ಇರ್ಬೋದು, ಅಥವಾ ಬೇರೆ ಬೇರೆ ಕಲೆಗಳಿರ್ಬೋದು, ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಆಯುರ್ವೇದ ಶಾಸ್ತ್ರ ಇರ್ಬೋದು, ಇವೆಲ್ಲವೂ ಕೂಡ ಸಂಸ್ಕೃತದಲ್ಲಿ, ಅದರಲ್ಲಿ ವಿಶೇಷವಾಗಿ ಪದ್ಯ ರೂಪದಲ್ಲಿ ಸಾಹಿತ್ಯವನ್ನು ಬರೆದಿದ್ದಾರೆ. ಜೊತೆಗೆ ಸಂಸ್ಕೃತದ ಮಹತ್ವವನ್ನು ತಿಳಿಸುವ ಸಲುವಾಗಿ ಬಹಳ ಜನ ವಿದ್ವಾಂಸರು ಒಂದಲ್ಲ, ಎರಡಲ್ಲ, ನೂರಲ್ಲ, ಸಾವಿರಲ್ಲ, ಲಕ್ಷ ಲಕ್ಷ ಗಂಟಲೆ ಸುಭಾಷಿತಗಳನ್ನು ಕೂಡ ಬರೆಯುವುದರ ಮೂಲಕ ಸಣ್ಣ ಸಣ್ಣ ಮಾತುಗಳಿಂದ ನಮ್ಮ ಜೀವನವನ್ನು ಬದಲಿಸುವಂಥ ಸುಂದರವಾದ ಮಾತುಗಳನ್ನು ಸಂಸ್ಕೃತದಲ್ಲಿ ಬರೆದಿಟ್ಟಿದ್ದಾರೆ. ಒಂದು ಮಾತನ್ನು ಸನ್ನಿಧರು ನೀವೆಲ್ಲ ಕನ್ನಡದಲ್ಲಿ ಹೇಳಿದರು. ಮನುಷ್ಯನ ಆಯುಷ್ಯವನ್ನು ನಾಲ್ಕು ಭಾಗ ನಾವು ಮಾಡಿದರೆ, ಒಂದು, ಎರಡು, ಮೂರು, ನಾಲ್ಕು ಅಂದ್ರೆ ಇಪ್ಪತ್ತೈದು ವರ್ಷದ ಒಂದೊಂದು ಭಾಗ ಮಾಡಿದರೆ ಯಾವ ಭಾಗದಲ್ಲಿ ನಾವು ಏನು ಮಾಡಬೇಕನ್ನೋದನ್ನು ಹೇಳ್ತಾರೆ. ಪ್ರಥಮೇ ನಾರ್ಜಿತ ವಿದ್ಯಾ, ದ್ವಿತೀಯೇ ನಾರ್ಜಿತಂ ಧನಂ, ತೃತೀಯೇ ನಾರ್ಜಿತಂ ಪುಣ್ಯಂ, ಚತುರ್ಥೇ ಕಿಂ ಕರಿಷ್ಯಸಿ. ಮೊದಲನೇ ಅವಸ್ಥೆ, ನೀವೆಲ್ಲ ಮೊದಲನೇ ಅವಸ್ಥೆಯಲ್ಲಿದ್ದೀರಿ. ಇಪ್ಪತ್ತೈದು ವರ್ಷಗಳೇ ಅಮೂಲ್ಯವಾದ ಆಯುಷ್ಯವನ್ನು ನಾವು ವಿದ್ಯೆಯನ್ನು ಅಭ್ಯಾಸ ಮಾಡಲಿಕ್ಕೇನೆ ಕಳಿಬೇಕು. ಒಬ್ಬ ಮನುಷ್ಯ ಇಪ್ಪತ್ತೈದು ವರ್ಷಗಳ ಕಾಲ ವಿದ್ಯೆನೇ ಮಾ ಅಭ್ಯಾಸ ಮಾಡಿ ಸುಮ್ಮನೆ ಆಡಿ ಉಂಡುಟ್ಟು ಕಳೆದು ಬಿಟ್ಟ.
ವಿದ್ಯೆ ಇದ್ರಣ ಧನವನ್ನು ಗಳಿಸ್ಲಿಕ್ಕೆ ಬರ್ತದ, ವಿದ್ಯೆ ಇಲ್ಲ ಅಂದ್ರೆ ಯಾವ ಧನವನ್ನು ಗಳಿಸ್ಲಿಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ವಿದ್ಯಾ ಗಳಿಸಿಲ್ಲ ಅಂದ್ರೆ ಎರಡನೇ ಅವಸ್ಥೆಯಲ್ಲಿ ಇಪ್ಪತ್ತೈದರಿಂದ ಐವತ್ತು ವರ್ಷದ ಕಾಲದಲ್ಲಿ ಮನುಷ್ಯ ಸಂಪತ್ತನ್ನು ಸಂಪಾದನೆ ಮಾಡಬೇಕು, ಅದನ್ನು ಮಾಡಲಿಲ್ಲ. ವಿದ್ಯಾನೂ ಇಲ್ಲ, ಧನನೂ ಇಲ್ಲ. ಮುಪ್ಪಿನ ಕಾಲದಲ್ಲಿ ಪುಣ್ಯ ಗಳಿಸ್ಬೇಕು ಅಂತಂದ್ರೆ ಗಳಿಸಿದ್ದನ್ನು ದಾನ ಮಾಡಿ ಪುಣ್ಯ ಗಳಿಸ್ಬೇಕು, ಅದು ಆಗಂಗಿಲ್ಲ. ಹೀಗೆ ಎಪ್ಪತ್ತೈದು ವರ್ಷಗಳ ಸಮಯವನ್ನು ವ್ಯರ್ಥವಾಗಿ ಕಳೆದಂಥ ಮನುಷ್ಯ ಮುಪ್ಪಿನ ಕಾಲದಲ್ಲಿ, ಸಾಯೋ ಕಾಲದಲ್ಲಿ ವಿದ್ಯೆ ಗಳಿಸೋಕ್ಕೂ ಬರಂಗಿಲ್ಲ, ಧನ ಗಳಿಸೋಕ್ಕೂ ಬರಂಗಿಲ್ಲ, ಪುಣ್ಯ ಗಳಿಸೋಕ್ಕೂ ಬರಂಗಿಲ್ಲ. ಭಗವಂತ ಕೊಟ್ಟಿರ್ತಕ್ಕಂಥ ಆಯುಷ್ಯ ಅತ್ಯಂತ ಅಮೂಲ್ಯವಾದ ಆಯುಷ್ಯ. ಆಯುಷ್ಯದ ಬಗ್ಗೆ ಹೇಳಿದ್ರೆ ಆಯುಷ್ಯ ಕ್ಷಣ ಏಕೋಪಿ ನಲಭ್ಯ ಸ್ವರ್ಣಕೋಟಿಭಿಃ ಸಯೇವ ವ್ಯರ್ಥತಾಂ ನೀತಃ ಕಾನುಹಾನಿಸ್ತತೋಧಿಕ. ನಮ್ಮ ಆಯುಷ್ಯದ ಒಂದೊಂದು ಕ್ಷಣವನ್ನು ಒಂದು ಕೋಟಿ ಬಂಗಾರದ ನಾಣ್ಯಗಳನ್ನು ಕೊಟ್ಟರು ಕೂಡ ಸಿಗೋದಿಲ್ಲ ಅದು. ಅಕಸ್ಮಾತ್ ಆಯುಷ್ಯವನ್ನು ಅಂಗಡಿಯಲ್ಲಿ ಖರೀದಿ ಮಾಡಿಕೊಳ್ಳುವಂಥ ಅಥವಾ ರೀಚಾರ್ಜ್ ಮಾಡಿಕೊಳ್ಳುವಂಥ ವ್ಯವಸ್ಥೆ ಏನಾದ್ರು ಇದ್ದಿದ್ರೆ, ನೀವು ಹೆಂಗೆ ಮೊಬೈಲ್ ರೀಚಾರ್ಜ್ ಮಾಡ್ತಲ್ಲ ಹಂಗೆ ಇದ್ದಿದ್ರೆ ಶ್ರೀಮಂತರಾದವರು ಯಾರೂ ಸಾಯ್ತಾನೆ ಇದ್ದಿಲ್ಲ. ಆಯುಷ್ಯ ಮುಗಿದು ಹೋಗೋದು, ರೀಚಾರ್ಜ್ ಮಾಡ್ಕೊಂಬರೋದು, ಮತ್ತೆ ನೂರು ವರ್ಷ ಬದುಕೋದು, ಮತ್ತೆ ರೀಚಾರ್ಜ್ ಮಾಡ್ಕೊಂಬರೋದು, ಮತ್ತೆ ನೂರು ವರ್ಷ ಬದುಕೋದು. ಪರಂತು ರೀಚಾರ್ಜ್ ಎಲ್ಲ ಹಾಕೋದು, ಆಯುಷ್ಯದ ರೀಚಾರ್ಜು ಆಗೋದಿಲ್ಲ. ಅದನ್ನು ಕೊಂಡುಕೊಳ್ಳೋಕ್ಕೂ ಆಗಿಲ್ಲ, ಅದನ್ನು ಮಾರುವಂಥ ಅಂಗಡಿನೂ ಇರಂಗಿಲ್ಲ. ಏನು ನಾವು ಪಡ್ಕೊಂಡು ಬಂದಿರ್ತೀವಿ, ಆ ಪಡ್ಕೊಂಡು ಬಂದ ಆಯುಷ್ಯದಲ್ಲಿ ಮೊದಲನೇ ಅವಸ್ಥೆಯನ್ನು ಕಷ್ಟಪಟ್ಟು ವಿದ್ಯೆಯನ್ನು ಅಭ್ಯಾಸ ಮಾಡಲಿಕ್ಕೆ ವ್ಯಯ ಮಾಡಬೇಕನ್ನುವಂಥ ಸಲುವಾಗಿಯೇ ಶ್ರೀಶೈಲ ಮಹಾಸನ್ನಿಧಿಯವರು ಯಳೂರು ಕ್ಷೇತ್ರದಲ್ಲಿ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ ಗುರುಕುಲವನ್ನು ಪ್ರಾರಂಭ ಮಾಡಿದ್ದಾರೆ. ಅದನ್ನು ನಡೆಸುವಂಥ ನಮ್ಮ ಶ್ರೀಶೈಲ ಶಾಸ್ತ್ರಿಗಳಂತೂ ಇನ್ನೂ ಬಹಳ ಸಮರ್ಥವಾಗಿ ಅದಕ್ಕೆ ಸಮರ್ಪಿತವಾಗಿ ದುಡಿತಾ ಇದ್ದಾರೆ. ಬಹುತೇಕ ಇಷ್ಟು ಜನ ಮಕ್ಕಳನ್ನ ಇಟ್ಟುಕೊಂಡು ಅವರಿಗೆ ಶಿಸ್ತು ಕಲಿಸೋದ್ರ ಮೂಲಕ ಎಲ್ಲ ಥರದ ವಿದ್ಯೆಯನ್ನು ಕಲಿಸುವಂಥ ದೃಢವಾದ ಸಂಕಲ್ಪ ಮಾಡಿರ್ತಕ್ಕಂಥ ಶ್ರೀಶೈಲನಾಥ ಶಾಸ್ತ್ರಿದು ಭಾಳ ದೊಡ್ಡ ಯೋಗದಾನ ಈ ಗುರುಕುಲಕ್ಕಿದೆ ಅಂತೇಳಿ ನಾನು ಅತಿಶಯೋಕ್ತಿ ಆಗೋದಿಲ್ಲ.
ಈ ಪಾಠಶಾಲೆಗೆ ನಾವು ವೇದ ಆಗಮ ಸಂಸ್ಕೃತ ಪಾಠಶಾಲೆ ಅಂತ ನಾವು ಹೆಸರಿಟ್ಟಿರ್ತೀವಿ. ಅಲ್ಲೇ ಸಂಸ್ಕೃತ ಸರಿಯಾಗಿ ಕಲಿಸ್ಲಿಕ್ಕೆ ಆಗಲ್ಲ. ಭಾಳ ಸ್ವಲ್ಪ ಸಂಗೀತ ಕಲಿತೀರಿ, ಜ್ಯೋತಿಷ್ಯ ಕಲಿತೀರಿ, ವೇದ ಕಲಿತೀರಿ, ಆದರೆ ಸಂಸ್ಕೃತ ಭಾಷೆಯನ್ನು ಕಲಿಲಿಕ್ಕಾಗೋದಿಲ್ಲ. ಯಾಕೆ? ಕಲಿಸುವಂಥವ್ರು ಸಿಗೋದಿಲ್ಲ ಅನ್ನುವಂಥ ವ್ಯವಸ್ಥೆ. ಕಲಿಬೇಕನ್ನುವಂಥ ಉತ್ಕಟವಾದ ಬಯಕೆ ನಿಮ್ಮಲ್ಲಿ ಬರ್ತತಿ. ಈಗ ಹದಿನೈದು ದಿವಸದಲ್ಲಿ ಬಹುತೇಕ ನಿಮ್ಗೆ ಅನಿಸ್ತದೆ, ನಾವೆಲ್ಲರೂ ಕಾಶಿಗೆ ಹೋಗೋಣ ಅನ್ನುವಂಥ ಭಾವ ಬಂದರೂ ಬರ್ಬೋದು ಅಂತ ನಮಗೆ ಅನಿಸ್ತದೆ. ಯಾಕಂದ್ರೆ ಇಷ್ಟು ಚಂದ ಸಂಸ್ಕೃತ ಅದ, ಹದಿನೈದು ದಿವಸದಾಗ ಕಲಿಸ್ತಾರ, ಮುಂದೆ ಕಲಿಸೋರು ಯಾರಿಲ್ಲ. ಜಗದೊಳಗೆ ಬಂದು ಕರೆದಾರ ಅಂದ್ಮೇಲೆ ಯಾಕೆ ಹೋಗ್ಬಾರ್ದಪ್ಪ, ಹೋಗೋಣ, ಇಲ್ಲಿಕ್ಕಿಂತ ವ್ಯವಸ್ಥೆಯನ್ನು ಚೆನ್ನಾಗಿ ನಾವು ಮಾಡಿಕೊಡ್ತೇವೆ ನಿಮಗೆ ಅನ್ನುವಂಥ ವಿಚಾರಕ್ಕೆ ನಿಮ್ಗೆ ಹೇಳಕ್ಕೆ ಬಂದಿದ್ದೇವೆ. ಅದಕ್ಕೆ ಸಂಸ್ಕೃತ ಭಾಷೆಯನ್ನು ಯಾಕೆ ನಾವು ಕಲಿಬೇಕು ಅಂತ ಕೇಳಿದರೆ, ನೀವು ಪೂಜೆ ಮಾಡ್ಲಿಕ್ಕೆ ಹೋಗ್ತೀರಿ. ಪೂಜೆ ಮಾಡಬೇಕಾದ್ರೆ ಸಂಕಲ್ಪ ಮಾಡುವಂಥ ಸಂದರ್ಭ ಇರ್ತದೆ. ಅವಾಗ ನೀವು ತಿಥಿ ವಾರ ನಕ್ಷತ್ರ ಹೇಳಬೇಕು. ಪೂಜೆ ಕುಂತವರು ಗಂಡ್ಮಕ್ಳು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಏಕವಚನ, ಬಹುವಚನ, ಪುಲ್ಲಿಂಗ, ಸ್ತ್ರೀಲಿಂಗ, ಇವೆಲ್ಲ ನಿಮಗೆ ಅಕಸ್ಮಾತ್ ಸಂಸ್ಕೃತ ಬಂದ್ರೆ ಮಾತ್ರ ಸಂಕಲ್ಪವನ್ನು ಸರಿಯಾಗಿ ಮಾಡಕ್ಕೆ ಬರ್ತದೆ. ಸಂಸ್ಕೃತ ಬಾರದೇ ಹೋದ್ರೆ ನಿಮಗೆ ಸಂಕಲ್ಪ ಮಾಡಲಿಕ್ಕೆ ಬರೋದಿಲ್ಲ. ಸಂಕಲ್ಪನ ಬಂದಿಲ್ಲ ಅಂದ್ರೆ ಮುಂದಿಂದೆಲ್ಲ ಬರಂಗಿಲ್ಲ ಅಂತ ಅರ್ಥ ಆಗ್ತದೆ. ಆ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಎಷ್ಟು ಜನ ನೀವು ವೇದಾಧ್ಯಯನ ಮಾಡ್ತೀರಿ, ಎಲ್ಲರೂ ಕೂಡ ಸಂಸ್ಕೃತವನ್ನು ಕಲಿಲಿಕ್ಕೇ ಬೇಕು. ಕಲಿಯದೆ ಗತ್ಯಂತರನೇ ಇಲ್ಲ ಅನ್ನುವಂಥದ್ದನ್ನು ಮೊಟ್ಟ ಮೊದಲು ನೀವೆಲ್ಲ ತಿಳ್ಕೋಬೇಕು. ಅದಕ್ಕಾಗಿಯೇ ಒಂದು ಒಳ್ಳೆಯ ಅವಕಾಶವನ್ನು ಸನ್ನಿಧಿಯವರ ನಿರ್ದೇಶನದ ಮೇರೆಗೆ ಒಂದು ಪೀಠದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಕಾಶಿಯಲ್ಲಿ ಒಂದು ಅನುಕೂಲ ಅಂದರೆ ಸಂಸ್ಕೃತ ಭಾಷೆಯನ್ನೇ ಮೊದಲು ಮಾಡಿಕೊಂಡು ನಮ್ಮ ಎಲ್ಲ ದರ್ಶನಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಸುಂದರವಾಗಿ ಕಲಿಸ್ತಕ್ಕಂಥ ನೂರಾರು ಪಂಡಿತರು ಅಲ್ಲಿ ಒಂದೇ ಜಾಗದಲ್ಲಿ ಸಿಗುತ್ತಾರೆ. ಈ ವ್ಯವಸ್ಥೆ ನಮ್ಮ ದೇಶದ ಯಾವ ಊರಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಎಲ್ಲೇ ಗುರುಗಳು ಅದಾರ ಅಲ್ಲೇ ಶಿಷ್ಯರ ಬರಬೇಕು, ಅಥವಾ ಎಲ್ಲೇ ಶಿಷ್ಯರ ಅಲ್ಲೇ ಗುರುವರ ಬರಬೇಕು. ಕಾಶಿಯನ್ನು ಒಂದು ಐದು ಮಂದಿ ಪಂಡಿತ ಇಲ್ಲಿ ಕರೆಸ್ಬೇಕಂದ್ರೆ ಅವ್ರು ಬರೋದು ಕಷ್ಟ, ಬಂದ್ರೆ ಅವ್ರನ್ನ ಹಿಡಿಯೋದು ಭಾಳ ಕಷ್ಟ. ಅದಕ್ಕೆ ಗುರುನ ಕರ್ಕೊಂಬಂದು ಇಟ್ಕೊಳ್ಳೋದಕ್ಕಿಂತ ಗುರುವಿನ ಮನೆಗೆ ಶಿಷ್ಯನೇ ಬಂದ ಅಂದ್ರೆ ಇನ್ನೂ ಹೆಚ್ಚು ಅನುಕೂಲ ಅನ್ನುವಂಥ ದೃಷ್ಟಿಯೊಳಗೆ ನಾವು ಈ ವರ್ಷ ವಿಶೇಷವಾಗಿ ಸಂಸ್ಕೃತ ಅಧ್ಯಯನ ಮಾಡತಕ್ಕಂಥ ವಿದ್ಯಾರ್ಥಿಗಳಿಗೆ ಆಯಾಯ ಶಾಸ್ತ್ರ ಮತ್ತು ಭಾಷೆಯ ಪಂಡಿತರನ್ನು ನಾವು ಪೀಠಕ್ಕೆ ಕರೆಸಿಕೊಂಡು ನಿಮಗೆ ಕಲಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ರಾಮಕೃಷ್ಣ ಅವರು, ಸಿದ್ದು ಅವರು ಇನ್ನು ಹದಿನೈದು ದಿವಸ ಸಂಸ್ಕೃತ ಭಾಷೆಯ ಬಗ್ಗೆ ನಿಮ್ಮಲ್ಲಿ ಒಂದು ಅಭಿರುಚಿಯನ್ನು ಹುಟ್ಟಿಸ್ತಾರಲ್ಲ, ಬಹುತೇಕ ಅದೇ ಒಂದು ಬೀಜಾರೋಪಣ ಆಯಿತು ಅಂತ ಕೇಳಿದ್ದಾದರೆ ನೀವು ಹೆಮ್ಮರವಾಗಿ ಬೆಳಲಿಕ್ಕೆ ಸಾಧ್ಯವಾಗುತ್ತನ್ನುವಂಥ ವಿಶ್ವಾಸ ನಮಗಿದೆ. ನಾವಿಲ್ಲಿಗೆ ಇವತ್ತು ದಯಮಾಡಿಸಿ ಉದ್ದೇಶ ಅಂದರೆ ಬಹುತೇಕ ಇಷ್ಟು ಜನ ಅಪ್ಲಿಕೇಶನ್ ಹಾಕಿರ್ತಾರೆ, ಒಂದು ನೂರಾರು ಜನ ಬಂದಿರ್ತಾರೆ ಸಂಸ್ಕೃತ ಕಲಿಬೇಕಂತ ತಿಳ್ಕೊಂಡು, ಅದರಾಗ ಸೆಲೆಕ್ಷನ್ ಮಾಡ್ಬೇಕಂತ ತಿಳ್ಕೊಂಡು ಬಂದವ್ರು ನಾವು. ಆದರೆ ನಾವು ಸೆಲೆಕ್ಷನ್ ಮಾಡೋದಕ್ಕಿಂತಲೂ ಯಾರ್ಯಾರು ಬರ್ಬೇಕಂತ ತಿಳ್ಕೊಂಡಂತೀರಿ ಎಲ್ಲರನ್ನೂ ಕರ್ಕೊಂಡು ಹೋದ್ರಾತಂತ ತಿಳ್ಕೊಂಡು ಇವತ್ತು ವಿಚಾರಕ್ಕೆ ನಾವೆಲ್ಲ ಆರಿಸ್ಕೊಂಡು ತೊಗೊಂಡು ಹೋಗೋದಲ್ಲ, ಸಗಡ ತೊಗೊಂಡು ಹೋಗ್ಬಿಟ್ರಾತಂತ ತಿಳ್ಕೊಂಡು ನಾವು ಬಂದಿದ್ದೇವೆ. ಅದಕ್ಕೆ ಉದ್ದೇಶ ನಮ್ಮ ಭಾವನೆ ಏನು ಅಂತ ಕೇಳಿದ್ದಾದ್ರೆ, ನಮ್ಮ ಎಲ್ಲ ಮಕ್ಕಳು ವೈದಿಕ ಕಲಿತಕ್ಕಂಥವ್ರು, ನೀವು ದೇವ್ರ ಗುಡಿಯಾಗನ ಪೂಜೆ ಮಾಡ್ರಿ ಅಥವಾ ಊರಲ್ಲಾದರೂ ವೈದಿಕ ಕಲಿ ಕೆಲಸ ಮಾಡ್ರಿ, ಅದ್ರ ಜೊತೆಗೆ ಸಂಸ್ಕೃತ ಭಾಷೆ ನೀವು ಬರಬೇಕು. ನಮ್ಮ ಅನೇಕ ಗುರುಕುಲಗಳದಾವೆ, ಅಲ್ಲೇ ಸಂಸ್ಕೃತ ಕಲಿಸ್ತಕ್ಕಂಥ ಪ್ರಾಧ್ಯಾಪಕರು ಇಲ್ಲದಕ್ಕೆ ಬರೀ ವೇದವನ್ನು ಕಲಿತು ಹೋಗ್ತಿದ್ದಾರೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಗುರುಕುಲದಲ್ಲಿ ವೇದವನ್ನು ಕಲಿಸುವಂಥ ವಿದ್ವಾಂಸರಂತೆ ಸಂಸ್ಕೃತವನ್ನು ಕಲಿಸುವಂಥ, ಜೊತೆಗೆ ಅಲ್ಪ ಸ್ವಲ್ಪ ಮಟ್ಟಿಗೆ ಶಾಸ್ತ್ರವನ್ನು ಕಲಿಸುವಂಥ ಗುರುಗಳು ತಯಾರಾಗಬೇಕು. ಯಾರಂದ್ರೆ ನೀವೇ. ಇವತ್ತೇ ನೀವು ಶಿಷ್ಯರಾಗಿ ಕುಂತಿರಲ್ಲ, ಶಿಷ್ಯನೇ ಗುರುವಾಗ್ತಾನ. ಅದಕ್ಕೆ ಗುರುವಿನ ವೈಶಿಷ್ಟ್ಯ ಏನಪ್ಪ ಅಂತ ಕೇಳಿದ್ದಾದ್ರೆ, ದೃಷ್ಟಾಂತೋ ನೈವ ದೃಷ್ಟ ತ್ರಿಭುವನ ಜಠರೇ ಸದ್ಗುರುರ್ ಜ್ಞಾನ ದಾತನು ಅಂತ ಮಾತಾಡ್ತಾರೆ. ಬಹುತೇಕ ಗುರು ಏನ್ ಮಾಡ್ತಾನಪ್ಪ ಅಂದ್ರೆ ಒಬ್ಬ ಗುರುವನ್ನ ತಯಾರು ಮಾಡ್ತಾನೆ. ಗುರುವಿನ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಶಿಷ್ಯ ಗುರುವಾಗೇ ಹೊರಹೊಮ್ತಾ ಇದ್ದಾನೆ. ಆ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ, ಯಾರು ಕೆಲವರು ತೆಲಂಗಾಣದಿಂದ ಬಂದಿರಿ, ಕೆಲವರು ಮಹಾರಾಷ್ಟ್ರದಿಂದ ಬಂದಿರಿ, ಕೆಲವರು ಕರ್ನಾಟಕದಲ್ಲಿದ್ದೀರಿ. ಆದರೆ ಇಲ್ಲಿ ನಮ್ಮ ಸಿದ್ ಶ್ರೀಶೈಲ ಶಾಸ್ತ್ರಿಗಳ ವಿಚಾರ ಪ್ರಕಾರವಾಗಿ ನಿಮ್ಮ ನಿಮ್ಮ ಪ್ರಾದೇಶಿಕ ಭಾಷೆಗಳು ಬೇರೆ ಇದ್ದರೂ ಕೂಡ ಕಲಿಸುವಂಥ ಮಂತ್ರಗಳು ಸಂಸ್ಕೃತದಲ್ಲಿರೋದ್ರಿಂದ ಅದಕ್ಕೆ ಸ್ವಲ್ಪ ಮಾಧ್ಯಮವನ್ನು ಸಂಸ್ಕೃತದಲ್ಲಿ ಬಳಸುವುದರ ಮೂಲಕ ಯಾವುದೇ ಪ್ರದೇಶದ ವಿದ್ಯಾರ್ಥಿ ಬಂದ್ರೂ ಕೂಡ ಇಲ್ಲಿ ವೇದಾಧ್ಯಯನ ಮಾಡಲಿಕ್ಕೆ ಯಾವ ತೊಂದರೆ ಇಲ್ಲಾರ್ದಂಗೆ ಕಲಿಸುವಂಥ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಮನೋದಶೆಯನ್ನು ಶ್ರೀಶೈಲ ಶಾಸ್ತ್ರಿಯವರು ಹೊಂದಿದ್ದಾರೆ. ಅದಕ್ಕೆ ಹೆಚ್ಚು ಹೇಳುವಂಥದ್ದೇನಿಲ್ಲ. ನಾವು ಬಂದಿರೋದು ನಿಮ್ಮನ್ನೆಲ್ಲರನ್ನೂ ಕಾಶಿ ಕರ್ಕೊಂಡು ಹೋಗೋ ಸಲುವಾಗಿ. ನಾವಂತೂ ದೊಡ್ಡ ವಿಮಾನ ತಂದು ನಿಲ್ಲಿಸ್ತೀವಿ ಇಲ್ಲಿ. ನಿಮಗೇನು ಟಿಕೆಟ್ ತೆಗೆಯೋದು ಬೇಡ, ರೊಕ್ಕ ಖರ್ಚು ಮಾಡೋದು ಬೇಡ, ನಾವೇ ಖರ್ಚು ಮಾಡಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋಗಿ ನಿಮಗೆ ಸುಂದರವಾಗತಕ್ಕಂಥ ವ್ಯವಸ್ಥೆ ಮಾಡ್ತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಜೊತೆಗೆ ವಿದ್ಯೆಯನ್ನು ಕೂಡ ಕೊಟ್ಟು ಪಂಡಿತರನ್ನಾಗಿ ಮಾಡಿ ನಿಮ್ಮನ್ನು ಹೊಳ್ಳಿ ನಿಮ್ಮ ದೇಶಕ್ಕೆ ಬಿಡ್ತೀವಿ. ನೀವು ಬಂದಿಲ್ಲ ಅದನ್ನು ಪ್ರಚಾರ ಮಾಡುವಂಥ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಹೇಳೋದಕ್ಕಾಗಿಯೇ ಈ ಸಭೆಯಲ್ಲಿ ನಾವೆಲ್ಲ ಬಂದಿರತಕ್ಕಂಥದ್ದು. ಆ ಅವಕಾಶವನ್ನು ಶ್ರೀಶೈಲ ಜಗದ್ಗುರುವರು ಒದಗಿಸಿಕೊಟ್ಟದ್ದಕ್ಕೆ ಅವ್ರಿಗೆ ಅನಂತ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ಇವತ್ತಿನ ಸಂಸ್ಕೃತದ ಸಂಭಾಷಣಾ ಶಿಬಿರ ಪ್ರಾರಂಭ ಆಗಿದೆ. ನಮ್ಮ ರಾಮಕೃಷ್ಣ ಅವರು ಸಂಸ್ಕೃತ ಕಠಿಣ ಅಲ್ಲ ಅನ್ನೋದ್ರ ಬಗ್ಗೆ ಬಹಳ ಸುಂದರವಾಗಿ ಹೇಳಿದ್ರು. ಅವರು ಅನುಸ್ವಾರ ವಿಸರ್ಗ ಕೂಡಿಸ್ಬಿಟ್ಟು ಸಂಸ್ಕೃತ ಆಗೇ ಬಿಡದತ್ತೆ ಅನ್ನುವಂಥ ಮಾತನ್ನು. ಕನ್ನಡ ಶಬ್ದಕ್ಕೂ ಅನುಸ್ವಾರ ವಿಸರ್ಗ ಕೂಡಿಸ್ಬಿಟ್ಟು ಸಂಸ್ಕೃತ ಹಾಕದನ್ನತಕ್ಕಂಥ ಒಂದು ಸುಂದರವಾದ ಮಾತು ಹೇಳಿದ್ದಾರೆ. ಈಗಾಗಲೇ ಬೋರ್ಡ್ನಲ್ಲಿ ಬಹಳ ಸುಂದರವಾಗಿ ಕೆಲವು ಅನುಸ್ವಾರಯುಕ್ತ ಶಬ್ದಗಳದಾವೆ, ಕೆಲವು ವಿಸರ್ಗಯುಕ್ತ ಶಬ್ದಗಳದಾವೆ. ಅವನ್ನೆಲ್ಲ ನೋಡಿಕೊಂಡು ನಿತ್ಯ ಬಳಕೆಯ ಶಬ್ದಗಳನ್ನು ನಿಮಗೆ ವ್ಯಾಕರಣ ಸರಿಯಾಗಿ ವಾಕ್ಯ ವಾಕ್ಯದ ಉಚ್ಚಾರಣೆ ಮಾಡ್ಲಿಕ್ಕೆ ಬಾರದೇ ಇದ್ರೂ ಚಿಂತಿಲ್ಲ. ಹಂಗೆ ಹುಟ್ಟಿದ ಮಗು ಸಾಲ್ಯಾಗ ಹೋಗಿ ಭಾಷೆ ಕಲಿಯಂಗಿಲ್ಲ. ಅದು ನೀವು ಮಾತಾಡೋದನ್ನು ಕೇಳಿ ಕೇಳಿ ಭಾಷೆ ಕಲಿತದ, ಅದಕ್ಕೆ ಅಕ್ಷರ ಬರಂಗಿಲ್ಲ, ಆದರೂ ಭಾಷೆ ಮಾತಾಡ್ಲಿಕ್ಕೆ ಕಲಿತದಲ್ಲ. ಹಾಗೆ ಯಾವುದೇ ಭಾಷೆಯನ್ನು ನಾವು ಸಾಲ್ಯಾಗ ಹೋಗಿ ಕಲಿಬೇಕಂತ ಅರ್ಥ ಅಲ್ಲ, ಮಾತಾಡ್ತಾ ಮಾತಾಡ್ತಾನೆ ಭಾಷೆಯನ್ನು ಕಲಿತಿರ್ತೀವಿ. ಹಾಗೆ ಸಂಸ್ಕೃತವನ್ನು ಕೂಡ ನೀವೆಲ್ಲ ಶ್ರೀಶೈಲ ಶಾಸ್ತ್ರಿಯವರ ಜೊತೆಗೆ ತಪ್ಪರ ಮಾತಾಡ್ರಿ, ಶುದ್ಧರ ಮಾತಾಡ್ರಿ, ಒಟ್ಟ ಸಂಸ್ಕೃತವನ್ನೇ ಬಳಸುವಂಥ ಒಂದು ಸಂಕಲ್ಪ ಮಾಡಿಕೊಂಡ್ರೆ ಇಂದಿಲ್ಲ ನಾಳೆ ನೀವು ಒಳ್ಳೆ ವೇದ ವಿದ್ವಾಂಸರಾಗೋ ಜೊತೆಗೆ ಸಂಸ್ಕೃತ ಪಂಡಿತರಾಗ್ತಿರ್ತಕ್ಕಂಥ ವಿಶ್ವಾಸ ಇಟ್ಟುಕೊಂಡು ಇವತ್ತಿನ ಉದ್ಘಾಟನಾ ಸಮಾರಂಭ ಸರ್ವಾಂಗ ಸುಂದರವಾಗಿ ನೆರವೇರಿದೆ. ಇವತ್ತು ಗುರುಕುಲದಲ್ಲಿ ಕೇವಲ ವೇದ ಸಂಸ್ಕೃತ ಕಲಿಯಕ್ಕೆ ಎರಡು ನೂರು ಜನ ಬಂದಿರಲ್ಲ, ಇದಕ್ಕಿಂತಲೂ ಸಂತೋಷ ಎಲ್ಲೂ ನಮಗೆ ಸಿಗಲಿಕ್ಕೆ ಸಾಧ್ಯವಿಲ್ಲ. ಬಹಳ ಕಡೆಗೆ ಸಾಲಿಗೆ ಓದ್ಬೇಕಂತ ಇಷ್ಟು ಮಂದಿ ಬಂದಿರ್ತಾರೆ. ಸಾಲಿಗೆ ಓದೋದು ಪ್ರಾಧಾನ್ಯ ಆಗ್ತದ, ಸಂಸ್ಕೃತ ಓದೋದು ಗೌಣ ಆಗಿರ್ತದೆ. ಒಂದು ಅರ್ಥದಲ್ಲಿ ನೀವು ಸಾಲಿ ಕಲ್ತು ನೀವು ಬಿ ಎ ಮಾಡ್ರಿ, ಬಿ ಎಡ್ ಮಾಡ್ರಿ, ಏನೇ ಮಾಡಿಕೊಂಡ್ರು ಕೂಡ ನಿಮಗೆ ನೌಕರಿ ಸಿಗೋದು ಭಾಳ ಕಷ್ಟ. ಯಾಕಂದ್ರೆ ಇವತ್ತಿನ ಕಾಲದಲ್ಲಿ ರಿಸರ್ವೇಷನ್ ಪದ್ಧತಿಯಲ್ಲಿ ನಿಮ್ಮ ನೌಕರಿ ಸಿಗೋದು ಕಷ್ಟ ಆಗ್ತದೆ. ಅಷ್ಟೆಲ್ಲ ಬಿ ಎ ಬಿ ಎಡ್ ತನಕ ಕಲಿತು ಕೂಡ ನೌಕರಿ ಇಲ್ಲ ತಿಳಿಯತಕ್ಕಂಥ ವ್ಯವಸ್ಥೆಗಿಂತಲೂ ನೀವು ಸಂಸ್ಕೃತ ಕಲಿತು ಸುಂದರವಾಗಿ ವೇದಾಧ್ಯಯನ ಮಾಡಿಬಿಟ್ರಂದ್ರೆ ನಿಮಗೆ ನೌಕರಿ ಅಲ್ಲ, ನಿಮ್ಮ ನಮಸ್ಕಾರ ಮಾಡಿ ಕರ್ಕೊಂಡೋಗಿ ಊಟ ಮಾಡಿಸಿ ಬಟ್ಟೆ ಕೊಟ್ಟು ಕೈ ತುಂಬ ದಕ್ಷಿಣ ಕೊಡ್ತಾರೆ. ಅಂಥ ವ್ಯವಸ್ಥೆ ಇವತ್ತು ನಮ್ಮ ಸಮಾಜದಲ್ಲಿದೆ. ನಮಗೆ ನೌಕರಿ ಕೊಡ್ರಿ ಅಂತ ತಿಳ್ಕೊಂಡು ಕೈ ಚಾಚಿ ಹೋಗೋದಲ್ಲ, ನಿಮ್ಮ ಮುಂದೆ ಅವ್ರು ಕೈ ಜೋಡಿಸಿ ನಿಂತು ಬರ್ರಿ ಅಂತ ತಿಳ್ಕರ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಆದ್ದರಿಂದ ವೇದವನ್ನು ಚೆನ್ನಾಗಿ ಕಲಿಬೇಕು, ಸಸ್ವರಾಗಿ ಕಲಿಬೇಕು. ಇವತ್ತು ವಿದೇಶಗಳಲ್ಲಿ ಕೂಡ ನಿಮ್ಮಂಥವ್ರದ್ದು ಅವೇ ಅಪೇಕ್ಷೆ ಇದೆ, ಬೇಡಿಕೆ ಬೇಡಿಕೆ ಇದೆ. ಆ ಬೇಡಿಕೆಯನ್ನು ಪೂರ್ಣ ಮಾಡಬೇಕಂದ್ರೆ ನೀವು ಭಾಳ ಪರ್ಫೆಕ್ಟಾಗಿ ಅಭ್ಯಾಸ ಮಾಡಿರಬೇಕು. ಅಂಥ ವಿದ್ಯೆಯನ್ನು ಅಭ್ಯಾಸ ಮಾಡ್ಲಿಕ್ಕೆ ಬಂದಿರಿ. ನೀವು ನಾಲ್ಕು ವರ್ಷ ಐದು ವರ್ಷ ಇರ್ತೀರಲ್ಲ, ಯಾವುದಕ್ಕೂ ಲಕ್ಷ್ಯ ಕೊಡಲಾರ್ದೆ ವಿದ್ಯಾಧ್ಯಯನಂ ತಪ ಅಂತ ಕರೀತಾರೆ. ನೀವು ಮಾಡ್ತಕ್ಕಂಥ ಅಭ್ಯಾಸಗಳು ತಪಸ್ಸಾಗಿರ್ತದೆ. ಆ ತಪಸ್ವಿಗಳಾಗಿ ಅಧ್ಯಯನ ಮಾಡಿ ವೇದದಲ್ಲಿ, ಸಂಸ್ಕೃತದಲ್ಲಿ, ಆಗಮಗಳಲ್ಲಿ ಪಾಂಡಿತ್ಯವನ್ನು ಪಡ್ಕೊಂಡು ನೀವು ಕೀರ್ತಿಶಾಲಿ ಆಗೋದಷ್ಟೇ ಅಲ್ಲ, ನಿಮ್ಮ ಅವ್ವ ಅಪ್ಪ ಕೀರ್ತಿ ಬರ್ತದೆ, ಈ ಗುರುಕುಲಕ್ಕೆ ಗುರು ಕೀರ್ತಿ ಇರ್ತಕ್ಕಂಥ ಕಾರ್ಯವನ್ನು ನೀವೆಲ್ಲರೂ ಮಾಡಬೇಕನ್ನುವಂಥ ಮಾತನ್ನು ತಿಳಿಸಿ ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.